ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜೀವಮಾನದ ಸಾಧನೆಗಾಗಿ ಯೋಗವನ್ನೇ ತನ್ನ ಬದುಕಾಗಿಸಿಕೊಂಡಿದ್ದ ಕರ್ಮಯೋಗಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಿತ್ತು. ಅವರೇ ವಾರಣಾಸಿಯ ಸ್ವಾಮಿ ಶಿವಾನಂದ ಬಾಬಾ. ಉತ್ತರ ಪ್ರದೇಶದ ಕಬೀರ್ ನಗರದಲ್ಲಿರುವ ಚಿಕ್ಕ ಕೋಣೆಯೊಂದರಲ್ಲಿ ವಾಸಿಸುತ್ತಿರುವ ಬಾಬಾ ಆಗಸ್ಟ್ ಎಂಟು ಸಾವಿರದ ಎಂಟುನೂರ ತೊಂಬತ್ತಾರರಂದು ಬಾಂಗ್ಲಾದ ಸಿಲ್ಹೆಟ್ ಜಿಲ್ಲೆಯ ಹರಿಪುರ ಗ್ರಾಮದಲ್ಲಿ ಜನಿಸ್ತಾರೆ. ಇದೀಗ ಉತ್ತರ ಪ್ರದೇಶದಲ್ಲಿ ವಾಸವಾಗಿದ್ದಾರೆ. ಪ್ರತಿದಿನ ಯೋಗ, ಪ್ರಾಣಾಯಾಮ ಮತ್ತು ಮನೆಯಲ್ಲಿ ತಯಾರಿಸುವ ಔಷಧಿ ಸೇವನೆ ಮಾಡ್ತಾರೆ. ನೂರ ಇಪ್ಪತ್ತೊಂಬತ್ತು ವರ್ಷಗಳಾದರೂ ಯುವಕರನ್ನೇ ನಾಚಿಸುವಂತೆ ತಮ್ಮ ಬದುಕು ಹಾಗೂ ಆರೋಗ್ಯವನ್ನ ಕಾಪಾಡಿಕೊಂಡಿರೋದು ನಿಜಕ್ಕೂ ಸೋಜಿಗವನ್ನು ಹುಟ್ಟಿಸುತ್ತೆ. ಬಾಬಾ ಸಾಮಾನ್ಯ ಮನುಷ್ಯರೆಂದುಕೊಂಡರೆ ಅದು ನಮ್ಮ ತಪ್ಪು. ಯೋಗವನ್ನೇ ಜೀವಾಳವನ್ನಾಗಿ ಮಾಡಿಕೊಂಡಿರುವ ಬಾಬಾರನ್ನ ಸಾಕ್ಷಾತ್ ಶಿವ ದಾರ್ಶನಿಕನೆಂದು ಜನ ಕರೀತಾರೆ. ಅಲ್ಲದೆ ಇದಾಗಲೇ ಲಕ್ಷಾಂತರ ಭಕ್ತಾದಿಗಳು ಈ ಶತಾಯುಷಿಯನ್ನ ಕಂಡು ಆಶೀರ್ವಾದ ಪಡೆಯಲು ಬರ್ತಾರೆ. ಬಾಬಾ ಶಿವಾನಂದರು ಎರಡು ಜ್ಞಾನವನ್ನ ತಿಳಿಸಿದ್ದಾರೆ. ಒಂದು ಕರ್ಮ ಸನ್ಯಾಸ, ಅಂದ್ರೆ ಕ್ರಿಯೆಗಳನ್ನು ತ್ಯಜಿಸುವುದು. ಎರಡನೇದು ಕರ್ಮಯೋಗ, ಅಂದ್ರೆ ಭಕ್ತಿಯಿಂದ ಕೆಲಸ ಮಾಡುವುದು. ಎರಡೂ ಜ್ಞಾನದ ಉದಯಕ್ಕೆ ಕಾರಣವಾಗುವ ಮೂಲಕ ಮುಕ್ತಿಗೆ ಕಾರಣವಾಗುತ್ತವೆ. ಆದಾಗ್ಯೂ ಇವೆರಡರ ನಡುವೆಯೂ ಕರ್ಮಯೋಗವು ಕರ್ಮ ಸನ್ಯಾಸಕ್ಕಿಂತ ಶ್ರೇಷ್ಠವಾಗಿದೆ ಎಂಬ ಪರಮೋನ್ನತ ಪುರುಷೋತ್ತಮ ಮಾರ್ಗವನ್ನ ಜನರಿಗೆ ಬೋಧಿಸಿದ್ದಾರೆ. ಅಷ್ಟಕ್ಕೂ ಈ ಬಾಬಾ ಯಾರು, ಅವರ ಪೂರ್ವಾಪರ ಎಂಥದ್ದು, ಇಂದಿನ ಯುವ ಪೀಳಿಗೆಗೆ ಬಾಬಾರವರ ಕಿವಿ ಮಾತು ಏನು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸ್ವಾಮಿ ಶಿವಾನಂದ ಬಾಬಾ ಇಂದಿಗೂ ಲಕ್ಷಾಂತರ ಮಂದಿ ಇವರನ್ನ ದೇವರೆಂದೇ ಭಾವಿಸಿದ್ದಾರೆ. ಯಾಕಂದ್ರೆ ಶತಾಯುಷಿಗಳನ್ನ ದೇವರ ಸ್ವರೂಪವೆಂದೇ ಭಾವಿಸ್ತಾರೆ. ಅಂಥದ್ರಲ್ಲಿ ಈ ಬಾಬಾ ನೂರು ವರ್ಷಗಳಿಂದಲೂ ಯೋಗ ಗುರುಗಳಾಗಿ ಯೋಗವನ್ನೇ ತನ್ನ ಬದುಕಿನ ಪರಮೋನ್ನತ ಧ್ಯೇಯವಾಗಿ ಮಾಡಿಕೊಂಡು ಬದುಕು ನಡೆಸುತ್ತಿರುವುದು ಅವರಿಗೆ ನಡೆದಾಡುವ ದೇವರೆಂದು ಸಂದ ಬಿರುದು ಮಾತ್ರವಲ್ಲ, ಅದೊಂದು ಭಾವಪೂರ್ಣ ಗೌರವ ನಮನಗಳು. ಇವರನ್ನ ಆಧುನಿಕ ಋಷಿ ಅಂತಲೂ ಕರೀತಾರೆ. ಅಷ್ಟಕ್ಕೂ ಇವರ ಪೂರ್ವಾಪರವನ್ನೊಮ್ಮೆ ಗಮನಿಸಿದಾಗ ಅಂದಿನ ಕಾಲದಲ್ಲಿ ಅಂದ್ರೆ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಬಂಗಾಳ ಪ್ರೆಸಿಡೆನ್ಸಿಯ ಆಡಳಿತಕ್ಕೆ ಒಳಪಟ್ಟಿದ್ದ ಸಿಲ್ಹೆಟ್ ಜಿಲ್ಲೆಯಲ್ಲಿ ಇವರ ಜನನವಾಗತ್ತೆ. ಇವರ ಮನೆಯ ಪರಿಸ್ಥಿತಿ ನಿಜಕ್ಕೂ ಹೇಳತಿರದ್ದು. ಕಡುಬಡತನದಲ್ಲಿದ್ದ ಶಿವಾನಂದರ ಕುಟುಂಬ ಒಂದು ತುತ್ತು ಅನ್ನಕ್ಕಾಗಿ ಭಿಕ್ಷೆ ಬೇಡಬೇಕಾದ ಪರಿಸ್ಥಿತಿ ಇತ್ತು. ಹೀಗೆ ಕಡುಬಡತನದಲ್ಲೇ ಬೆಳೆದ ಶಿವಾನಂದರು ತಮ್ಮ ಬಡತನದ ಬೇಗುದಿಯಲ್ಲಿ ಬಳಲಿದವರು. ಅವರ ತಂದೆ ಮನೆ ಮನೆಗೂ ಭಿಕ್ಷೆ ಬೇಡಲು ತೆರಳುತ್ತಿದ್ದರೆ ಅವರ ತಾಯಿ ಹಾಗೂ ಸಹೋದರಿ ಮನೆ ಕೆಲಸ ಮಾಡ್ತಿದ್ರು. ಬಾಬಾ ನಾಲ್ಕು ವರ್ಷದವರಿದ್ದಾಗ ಅವರನ್ನ ಸಂತ ಓಂಕಾರಾನಂದ ಗೋಸ್ವಾಮಿಗೆ ನೀಡ್ತಾರೆ. ಅವರ ಕೋರಿಕೆ ಮೇರೆಗೆ ಶಿವಾನಂದರು ಆರು ವರ್ಷದವರಿದ್ದಾಗ ಅವರ ಕುಟುಂಬದ ಭೇಟಿಗೆ ಮರಳುತ್ತಾರೆ.
ಹೀಗೆ ದೇವರ ಆಟ ಬಲ್ಲವರ್ಯಾರು ಅನ್ನೋ ಹಾಗೆ ಒಂದೊಂದು ತಿಂಗಳ ಅಂತರದಲ್ಲೇ ತಂದೆ, ತಾಯಿ ಹಾಗೂ ಸಹೋದರಿಯ ಅಕಾಲಿಕ ಮರಣವಾಗತ್ತೆ. ಆಗ ಶಿವಾನಂದರಿಗೆ ಕೇವಲ ಆರು ವರ್ಷಗಳಷ್ಟೇ. ಅವರೆಲ್ಲರ ಅಂತಿಮ ಸಂಸ್ಕಾರವನ್ನ ಒಂದೇ ಚಿತೆಯ ಮೇಲೆ ಬಾಬಾ ಮಾಡಿದ್ರು. ನಂತರ ಓಂಕಾರಾನಂದ ಗೋಸ್ವಾಮಿ ಅವರೇ ಅವರ ಏಕೈಕ ಪಾಲಕರಾದರು. ಅಲ್ಲಿ ಗುರು ಓಂಕಾರಾನಂದ ಸಂಪರ್ಕದಿಂದಾಗಿ ಶಿಕ್ಷಣ ಪಡೆಯುವ ಅವಕಾಶ ದೊರಕಿತ್ತು. ಹೀಗೆ ಅಲ್ಲಿಯೇ ಗುರುಗಳಿಂದಲೇ ಸ್ವಾಮಿ ಶಿವಾನಂದರು ಯೋಗ ಮತ್ತು ಧ್ಯಾನವನ್ನ ಕರಗತ ಮಾಡಿಕೊಳ್ತಾರೆ. ಯೋಗ ಗುರು ಸ್ವಾಮಿ ಶಿವಾನಂದ ಬಾಬಾರ ಮತ್ತೊಂದು ಅಚ್ಚರಿ ಎಂದ್ರೆ, ಕಳೆದ ನೂರು ವರ್ಷಗಳಿಂದ ಪ್ರಯಾಗ್ರಾಜ್, ನಾಸಿಕ್, ಉಜ್ಜಯಿನಿ ಮತ್ತು ಹರಿದ್ವಾರದಾದ್ಯಂತ ನಡೆಯುವ ಪ್ರತಿ ಕುಂಭಮೇಳದಲ್ಲಿ ಪಾಲ್ಗೊಳ್ತಿದ್ದಾರೆ. ಅಲ್ಲದೆ ಶಿವನ ಪರಮ ಭಕ್ತರು ಕೂಡ ಹೌದು. ಇನ್ನು ಇವರ ದಿನಚರಿ ಊಟೋಪಚಾರವನ್ನೊಮ್ಮೆ ಗಮನಿಸಿದಾಗ ಬಾಬಾ ಸ್ವಾಮಿ ಶಿವಾನಂದರು ತಮ್ಮ ನಾಲ್ಕನೇ ವಯಸ್ಸಿನಿಂದಲೇ ಹಾಲು, ಹಣ್ಣು ಹಾಗೂ ರೋಟಿಯನ್ನ ಇಂದಿನವರೆಗೂ ಕಂಡಿಲ್ವಂತೆ. ಅದೇ ಆಹಾರ ಶೈಲಿಯನ್ನ ಈಗಲೂ ರೂಢಿಸಿಕೊಂಡಿದ್ದಾರೆ. ದಿನಕ್ಕೆ ಅರ್ಧ ಊಟವನ್ನಷ್ಟೇ ಮಾಡ್ತಾರೆ. ಬೇಯಿಸಿದ ಆಹಾರಕ್ಕೆ ಎಣ್ಣೆ, ಉಪ್ಪು ಇರೋದಿಲ್ಲ, ಹಾಲು ಕುಡಿಯೋದಿಲ್ಲ. ರಾತ್ರಿ ಒಂಬತ್ತಕ್ಕೆ ಮಲಗ್ತಾರೆ. ನಸುಕಿನ ಜಾವ ಮೂರು ಗಂಟೆಗೆ ಏಳ್ತಾರೆ. ಯೋಗ ಹಾಗೂ ಧ್ಯಾನದಲ್ಲಿ ಮುಂಜಾನೆ ಕಳೀತಾರೆ. ಇವರ ಯೋಗ ಸಿದ್ಧಿ ಅದೆಷ್ಟರ ಮಟ್ಟಿಗಿದೆ ಅಂದ್ರೆ ಸಾಕ್ಷಾತ್ ಶಿವನೇ ಇವರಿಗೆ ಒಲಿದಿದ್ದಾನಂತೆ. ಅದಕ್ಕೆ ಸಾಕ್ಷಿ ಎಂಬಂತೆ ಬಾಬಾರವರ ಪವಾಡವನ್ನೊಮ್ಮೆ ಗಮನಿಸಿದಾಗ ದೆಹಲಿಯ ಶಿಷ್ಯರಾದ ಹಿರಾಮನ್ ಬಿಸ್ವಾಸ್ ಎಂಬುವರು ಬಾಬಾರವರ ಆಧ್ಯಾತ್ಮಿಕ ಸಾಮರ್ಥ್ಯಗಳನ್ನು ವಿವರಿಸಿದವರು. ಹೀಗೆ ಒಂದು ಘಟನೆ ನಡೆಯತಂತೆ. ಹಸಿದ ಭಕ್ತರೊಬ್ಬರಿಗೆ ಬಾಬಾ ಮಣ್ಣಿನ ಬಟ್ಟಲಿನಲ್ಲಿ ಪಾಯಸವನ್ನ ಬಡಿಸಿದ ಘಟನೆಯನ್ನ ನೆನಪಿಸಿಕೊಳ್ತಾರೆ. ಪಾಯಸ ಬಡಿಸಿದ್ದು ಸಾಕಾಗ್ಲಿಲ್ಲ ಎಂದು ಭಕ್ತ ದೂರಿತನಂತೆ. ಆದ್ರೆ ಬಾಬಾ ಅದನ್ನ ತಿನ್ನಲು ಹೇಳಿದ್ರಂತೆ. ಭಕ್ತನು ತಿನ್ನುತ್ತಲೇ ಇದ್ದ, ಆದ್ರೆ ಪಾಯಸ ಮಾತ್ರ ಎಂದಿಗೂ ಮುಗಿಯಲಿಲ್ಲವಂತೆ. ಹೊಟ್ಟೆ ತುಂಬಿ ಸಾಕಾಯಿತು ಎಂದು ಬಾಬನಲ್ಲಿ ಕ್ಷಮೆಯನ್ನ ಕೇಳಿ ಅವರ ಪಾದಕ್ಕೆ ಶರಣಾಗಿದ್ದ ಆ ಭಕ್ತ. ಹೀಗೆ ಸ್ವಾಮಿ ಶಿವಾನಂದ ಬಾಬಾ ಎಣ್ಣೆ ಅಥವಾ ಉಪ್ಪು ಇಲ್ಲದ ಬೇಯಿಸಿದ ಆಹಾರವನ್ನ ಮಾತ್ರ ತಿನ್ನುತ್ತಾರೆ. ಅಲ್ಲದೆ ಡೈರಿ ಉತ್ಪನ್ನಗಳಿಂದ ದೂರ ಇದ್ದಾರೆ. ವಾರಣಾಸಿಯ ಕಬೀರ್ ನಗರ ದುರ್ಗಾಕುಂಡ್ನಲ್ಲಿ ನೆಲೆಸಿರುವ ಬಾಬಾ ಅವರು ಮಹಾಕುಂಭಮೇಳದಲ್ಲಿ ತಮ್ಮ ವಾಸ್ತವ್ಯವನ್ನ ಮುಗಿಸಿದ ನಂತರ ಮನೆಗೆ ಹಿಂದಿರುಗುತ್ತಾರೆ. ಯುವಕರು ನಿಮ್ಮ ದಿನವನ್ನ ಬೇಗನೆ ಪ್ರಾರಂಭಿಸಿ ಮತ್ತು ಕನಿಷ್ಠ ಅರ್ಧ ಗಂಟೆ ಯೋಗಕ್ಕಾಗಿ ಮೀಸಲಿಡಿ. ಸರಿಯಾದ ಜೀವನ ಶೈಲಿಯನ್ನ ಕಾಪಾಡಿಕೊಳ್ಳಿ. ಉತ್ತಮ ಆರೋಗ್ಯಕ್ಕೆ ಪ್ರತಿನಿತ್ಯ ನಡೆಯುವುದು ಅತ್ಯಗತ್ಯ ಎಂದು ಶಿವಾನಂದ ಸ್ವಾಮೀಜಿಯವರು ಸಂದೇಶ ನೀಡ್ತಾರೆ. ಅಲ್ಲದೆ ಸ್ವಾಮಿ ಶಿವಾನಂದರು ಯುವ ಪೀಳಿಗೆಗೆ ತಿಳಿಸಿದ ಆರೋಗ್ಯ ಮತ್ತು ಬದುಕಿನ ಸೂತ್ರಗಳೆಂದರೆ, ಪ್ರತಿದಿನ ಯೋಗ ಮಾಡಿ, ಯಾವಾಗಲೂ ಲೈಂಗಿಕತೆಯಿಂದ ದೂರವಿರಿ, ದೀರ್ಘಕಾಲ ಬದುಕಲು ಲೈಂಗಿಕತೆಯಿಂದ ಇಂದ್ರಿಯ ನಿಗ್ರಹ ಬಹಳ ಮುಖ್ಯವೆಂದು ಪರಿಗಣಿಸ್ತಾರೆ. ಸ್ವಾಮಿ ಶಿವಾನಂದರು ನೆಲದ ಮೇಲೆ ಮಲಗ್ತಾರೆ, ಮರದ ಹಲಗೆಯನ್ನೇ ದಿಂಬಾಗಿ ಬಳಸ್ತಾರೆ. ಇವೆಲ್ಲವುಗಳ ಹೊರತಾಗಿ ಯೋಗ ಗುರುಗಳು ಇಂದಿನ ಜನಕ್ಕೆ ಯಾಕೆ ದೀರ್ಘಾಯುಷ್ಯವಿಲ್ಲ ಯಾಕೆ ಅನಾರೋಗ್ಯಕ್ಕೆ ತುತ್ತಾಗುತ್ತಾರೆಂದು ವಿವರಿಸ್ತಾರೆ. ಅದೇನೆಂದರೆ, ಇಂದಿನ ಜನರು ಅತೃಪ್ತರಂತೆ, ಅನಾರೋಗ್ಯಕರರು, ಪ್ರಾಮಾಣಿಕರಲ್ಲ. ಇನ್ನೊಬ್ಬರ ಸಂಪತ್ತನ್ನು ನೋಡಿ ಉರಿದುಕೊಳ್ಳುವುದೇ ಅವರ ದೇಹಕ್ಕೆ ವಿಷ ಪ್ರಾಶಾನವಿದ್ದಂತೆ. ತಿಂದು ಕುಳಿತಿರುವುದು ಸದಾಕಾಲ ಪರರ ಚಿಂತೆಯೇ ಅವರಿಗೆ ಮುಳುವಾಗತ್ತೆ ಎಂದು ಬಾಬಾ ಕಿವಿ ಮಾತು ಹೇಳ್ತಾರೆ. ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲ ಅವರು ವಾರಣಾಸಿಯ ಗಂಗಾ ನದಿಯ ದಡದಲ್ಲಿ ಯೋಗವನ್ನು ಕಲಿಸುತ್ತಿದ್ದಾರೆ. ಕಳೆದ ಐವತ್ತು ವರ್ಷಗಳಲ್ಲಿ ಅವರು ಕುಷ್ಠರೋಗದಿಂದ ಬಳಲುತ್ತಿರುವ ನಾನೂರರಿಂದ ಆರುನೂರು ಭಿಕ್ಷುಕರಿಗೆ ಸೇವೆ ಸಲ್ಲಿಸಿದ್ದಾರೆ. ಅವರೆಲ್ಲರಿಗೂ ಆಹಾರ, ಹಣ್ಣುಗಳು, ಬಟ್ಟೆ, ಚಳಿಗಾಲದ ಉಡುಪುಗಳು, ಕಂಬಳಿಗಳು, ಸೊಳ್ಳೆ ಪರದೆಗಳು, ಹೀಗೆ ದಿನನಿತ್ಯದ ವ್ಯವಸ್ಥೆಗಳನ್ನು ಕೂಡ ಕಲ್ಪಿಸ್ತಾರೆ. ಜೊತೆಗೆ ಯೋಗವನ್ನು ಉತ್ತೇಜಿಸ್ತಾರೆ. ಶಿವಾನಂದ ಸ್ವಾಮಿಗಳಿಗೆ ಯೋಗರತ್ನ ಪ್ರಶಸ್ತಿ, ಬಸುಂಧರ ರತನ್ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಮಾರ್ಚ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರಿಗೆ ಭಾರತ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದೆ. ಇಂದಿಗೂ ಎಲ್ಲರಂತೆ ಲವಲವಿಕೆಯಿಂದಿರುವ ಬಾಬಾ ಶಿವಾನಂದ ಸ್ವಾಮಿಗಳಿಗೆ ಆ ಭಗವಂತ ಮತ್ತಷ್ಟು ಆಯುರಾರೋಗ್ಯವನ್ನು ಕರುಣಿಸಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.